ಎಲ್ಲರಿಗೂ ನಮಸ್ಕಾರಗಳು. ಪಾಠ 8 ಕನ್ನಡಮ್ಮ ಈ ಪದ್ಯದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳ ಬಗ್ಗೆ ನೋಡೋಣ ಬನ್ನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮನ್ನು ಹೊತ್ತು ಹೆತ್ತು ಸಲಿದವರನ್ನು ಏನೆಂದು ಕರೆಯುತ್ತೇವೆ? ನಮ್ಮನ್ನು ಹೊತ್ತು ಹೆತ್ತು ಸಲಹಿದವರನ್ನು ತಾಯಿ ಎಂದು ಕರೆಯುತ್ತೇವೆ. ಕವಯಿತ್ರಿ ಕನ್ನಡ ನಾಡನ್ನು ಯಾರಿಗೆ ಹೋಲಿಸಿದ್ದಾರೆ? ಕವಯಿತ್ರಿ ಕನ್ನಡ ನಾಡನ್ನು ತಾಯಿಗೆ ಹೋಲಿಸಿದ್ದಾರೆ. ಕನ್ನಡ ನುಡಿಯ ಸೊಬಗು ಯಾವ ರೀತಿಯದು? ಕನ್ನಡ ನುಡಿಯ ಸೊಬಗು ನುಡಿಗೆ ನಾದ ತುಂಬುವ ರೀತಿಯದು. ಕನ್ನಡಮ್ಮ ಈ ನಾಡು ಮಣ್ಣಿನಲ್ಲಿ ಏನೇನು ಇರಿಸಿದಾಳೆ? ಕನ್ನಡಮ್ಮ ಈ ನಾಡು ಮಣ್ಣಿನಲ್ಲಿ ಚಿನ್ನವನ್ನು ಇರಿಸಿದ್ದಾಳೆ. ಕವಯಿತ್ರಿ ಕಡಲ ತೆರೆಗಳ ಮೊರೆಯನ್ನು ಯಾವುದಕ್ಕೆ ಹೋಲಿಸಿದ್ದಾಳೆ? ಕವಯಿತ್ರಿ ಕಡಲ ತೆರೆಗಳ ಮೊರೆಯನ್ನು ತಾಯಿ ಲಾಲಿ ಹಾಡಿಗೆ ಹೋಲಿಸಿದ್ದಾಳೆ. 2-3 ವಾಕ್ಯದಲ್ಲಿ ಉತ್ತರಿಸಿ. ನಮ್ಮ ತಾಯಿ ನಮ್ಮನ್ನು ಯಾವ ರೀತಿ ಸಾಕಿ ಸಲುತ್ತಾಳೆ? ನಮ್ಮ ತಾಯಿ ನಮ್ಮನ್ನು ಹೊತ್ತು ಹೆತ್ತು ತುತ್ತನಿತ್ತು ಮುದ್ದಾಡಿ ಸಾಕಿ ಸಲುತ್ತಾಳೆ. ಕನ್ನಡಮ್ಮ ತನ್ನ ಕಂದಮ್ಮಗಳನ್ನು ಹೇಗೆ ಸಲಹಿದ್ದಾಳೆ? ಕನ್ನಡಮ್ಮ ತನ್ನ ಕಂದಮ್ಮಗಳ ನುಡಿಗೆ ನಾದವನ್ನು ತುಂಬಿ ಎದೆಗೆ ಹಾಡನುಡಿದು ಒಡಲಿಗೆ ಅನ್ನವ ತಿನ್ನಿಸಿ ತಿನ್ನಿಸಿ ಸಲಹಿದ್ದಾಳೆ. ಕನ್ನಡಮ್ಮ ನಮ್ಮನ್ನು ಯಾವ ರೀತಿ ಕಾಯುತ್ತಿದ್ದಾಳೆ? ಕನ್ನಡಮ್ಮ ಮಣ್ಣಿನಲ್ಲಿ ಚಿನ್ನವನ್ನು ಇರಿಸಿ ಕಣ್ಣಿನಲ್ಲಿ ಬೆಳಕು ಬರೆಸಿ ನಮ್ಮನ್ನು ಕಾಯುತ್ತಿದ್ದಾಳೆ. ಕನ್ನಡಮ್ಮ ಲಾಲಿ ಹಾಡು ಯಾವ ರೀತಿಯಲ್ಲಿದೆ? ಕನ್ನಡಮ್ಮನ ಲಾಲಿ ಹಾಡು ಮೊರೆಯುವ ಕಡಲ ತೆರೆಗಳಂತೆ ಸುರಿಯುವ ಮಳೆಯ ಹನಿಗಳ ರೀತಿಯಲ್ಲಿದೆ. ಕವಿತ್ರಿ ಕನ್ನಡಮ್ಮನನ್ನು ಏನೆಂದು ಪ್ರಾರ್ಥಿಸುತ್ತಾರೆ? ಕವಿತ್ರಿ ಕನ್ನಡಮ್ಮನನ್ನು ಕಣ್ಣು ಬಿಟ್ಟು ನಮ್ಮನ್ನು ನೋಡಿ ಕೈಯೆತ್ತಿ ಹರಸು ಎಂದು ಪ್ರಾರ್ಥಿಸುತ್ತಾರೆ. ಕವಿತ್ರಿ ಕನ್ನಡ ನಾಡನ್ನು ಹೆತ್ತ ತಾಯಿಗೆ ಏಕೆ ಹೋಲಿಸಿದಾಳೆ? ಕವಿತ್ರಿ ಕನ್ನಡ ನಾಡನ್ನು ಹೆತ್ತ ತಾಯಿಗೆ ಹೋಲಿಸಿದ್ದಾರೆ, ಏಕೆಂದರೆ ಅದು ನಮ್ಮನ್ನು ರಕ್ಷಿಸುತ್ತದೆ, ನಮ್ಮ ಬದುಕಿಗೆ ಆಸರೆಯಾಗಿದೆ ಮತ್ತು ಸಂತೋಷವನ್ನು ನೀಡುತ್ತದೆ, ಕನಸುಗಳನ್ನು ನನಸು ಮಾಡುತ್ತದೆ. ಬಿಡಿಸಿ ಬರೆಯಿರಿ. ಚಿನ್ನವನ್ನಿರಿಸಿ, ಚಿನ್ನ ಪ್ಲಸ್ ಇರಿಸಿ, ಮುದ್ದಾಡಿದವಳು, ಮುದ್ದನ್ನು ಪ್ಲಸ್ ಆಡಿದವಳು, ಮುದ್ದಾಡಿದವಳು. ತುತ್ತು ನಿತ್ತು, ತುತ್ತನು ಪ್ಲಸ್ ಇತ್ತು, ತುತ್ತನಿತ್ತು. ಒಡಲಿಗೆ ಅನ್ನ ಉಣಿಸಿದವಳು, ಒಡಲಿಗೆ ಪ್ಲಸ್ ಅನ್ನ ಪ್ಲಸ್ ಉಣಿಸಿದವಳು, ಒಡಲಿಗೆ ಅನ್ನ ಉಣಿಸಿದವಳು. ನಿಮಗೂ ಕೂಡ ಈ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸ್ವಂತ ವಾಕ್ಯದಲ್ಲಿ ಉತ್ತರಿಸಿ. ಕನ್ನಡಮ್ಮ ನಮ್ಮ ತಾಯಿ ಕನ್ನಡಮ್ಮ. ಕನ್ನಡಮ್ಮ ಇದರ ಓನ್ ಸೆಂಟೆನ್ಸ್ ಮಾಡಿದರೆ ನಮ್ಮ ತಾಯಿ ಕನ್ನಡಮ್ಮ. ಲಾಲಿ ಹಾಡು, ತಾಯಿ ಮಗುವಿಗೆ ಲಾಲಿ ಹಾಡುತ್ತಾಳೆ, ತಾಯಿ ಮಗುವಿಗೆ ಲಾಲಿ ಹಾಡುತ್ತಾಳೆ. ಹರಸು, ತಂದೆ ತಾಯಿ ನಮ್ಮನ್ನು ಹರಸುತ್ತಾರೆ, ತಂದೆ ತಾಯಿ ನಮ್ಮನ್ನು ಹರಸುತ್ತಾರೆ. ನಾಡದೇವಿ, ಚಾಮುಂಡಿ ನಮ್ಮ ನಾಡದೇವಿ. ಸಲಹು, ತಂದೆ ತಾಯಿ ನಮ್ಮನ್ನು ಸಾಕಿ ಸಲಹುತ್ತಾರೆ.
ಈಗ ನಾವು ಈ ಪಾಠದಲ್ಲಿ ಹವ್ಯಾಸಗಳು ಎಂಬ ಒಂದು ಪ್ರಬಂಧ ಒಂದು 10 ವಾಕ್ಯದಲ್ಲಿ ಬರೀರಿ ಅಂತ ಹೇಳಿದ್ದಾರೆ. ಅದೇ ರೀತಿ ಇಲ್ಲಿ ಒಂದು 10 ವಾಕ್ಯದಲ್ಲಿ ಹವ್ಯಾಸಗಳ ಬಗ್ಗೆ ಬರೆದಿದೆ, ನೋಡೋಣ ಬನ್ನಿ. ಪ್ರತಿಯೊಬ್ಬ ವ್ಯಕ್ತಿಯು ಒಂದಿಲ್ಲ ಒಂದು ಹವ್ಯಾಸಗಳನ್ನು ಹೊಂದಿರುತ್ತಾನೆ. ಅವುಗಳಲ್ಲಿ ಒಳ್ಳೆಯ ಹವ್ಯಾಸಗಳನ್ನು ಮಾತ್ರ ಹವ್ಯಾಸಗಳೆಂದು ಪರಿಗಣಿಸಲಾಗುತ್ತದೆ. ಕೆಟ್ಟ ಹವ್ಯಾಸಗಳನ್ನು ಚಟಗಳೆಂದು, ದುರಭ್ಯಾಸಗಳೆಂದು ಕರೆಯಲಾಗುತ್ತದೆ. ಆದರೆ ಒಳ್ಳೆಯ ಹವ್ಯಾಸಗಳನ್ನು ರೂಢಿಸಿಕೊಳ್ಳುವುದರಿಂದ ಸಮಯದ ಸದುಪಯೋಗ ಮನಸ್ಸಿಗೆ ಸಂತೋಷವನ್ನು ನೀಡುತ್ತದೆ. ನೆಮ್ಮದಿ ಹಾಗೂ ಪ್ರತಿನಿತ್ಯದ ಕೆಲಸದ ಒತ್ತಡದಿಂದ ಮನಸ್ಸನ್ನು ಹಗುರುಗೊಳಿಸುತ್ತದೆ. ನಮ್ಮ ನಮ್ಮ ಅಭಿರುಚಿಗೆ ಸರಿಹೊಂದುವ ಹವ್ಯಾಸಗಳನ್ನು ಬೆಳೆಸಿಕೊಳ್ಳುವುದರಿಂದ ವಿರಾಮವನ್ನು ಲಾಭದಾಯಕವಾಗಿ ಕಳೆಯಬಹುದು. ವಿದ್ಯಾರ್ಥಿಗಳು ತಮ್ಮ ಪಾಠ ಪ್ರವಚನದ ನಂತರ ಮನಸ್ಸಿಗೆ ಆಯಾಸವಾದಾಗ ತಮಗೆ ಇಷ್ಟವಾದ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಬಹುದು. ಚಿತ್ರಕಲೆ ಮಕ್ಕಳಿಗೆ ಇಷ್ಟವಾಗಬಲ್ಲ ಉತ್ತಮ ಹವ್ಯಾಸ. ಇದರಿಂದ ಮನಸ್ಸಿಗೆ ಸಂತೋಷವಾಗುತ್ತದೆ. ಕೈ ಕೆಲಸ, ವಿವಿಧ ಆಟಗಳನ್ನು ಆಡುವುದು ಒಂದು ಉತ್ತಮ ಹವ್ಯಾಸವಾಗಿದೆ. ನಾವು ನೋಡ್ಬೋದು ಇಲ್ಲಿ ಹವ್ಯಾಸಗಳ ಬಗ್ಗೆ. ನನ್ನ ಹವ್ಯಾಸ ಏನಂದರೆ ಈಗ ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದೇನೆ. ನನ್ನ ಎಲ್ಲ ಕೆಲಸವನ್ನು ಮುಗಿಸ್ಕೊಂಡು ನಾನು ಯೂಟ್ಯೂಬ್ ಚಾನಲ್ ಮಾಡ್ತೀನಿ. ಅದೇ ರೀತಿ ನೀವು ಒಂದು ಒಳ್ಳೆಯ ಹವ್ಯಾಸಗಳನ್ನು ಬೆಳೆಸಿಕೊಂಡು ಒಳ್ಳೆಯ ರೀತಿಯ ಒಂದು ಪದ್ಧತಿಗಳನ್ನು ರೂಢಿಸಿಕೊಂಡರೆ ಅವು ಒಳ್ಳೆಯ ಹವ್ಯಾಸಗಳಾಗುತ್ತವೆ. ಈ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.